ತಿನ್ರಿ ನೀವು, ನಾನು ಮುಟ್ಟುವಂಗಿಲ್ಲ. Don't touch me.
ಏ ನಿನಕಿರೋದು ನಂಗೆ ಆಮ್ಲೆಟ್ ಇಷ್ಟ.
ಇನ್ನೊಮ್ಮೆ ಹೇಳ್ರಿ,
ನಿನಕಿರ್ತ
ಈ ಕಡೆ ನೋಡ್ರಿ.
ಆಮ್ಲೆಟ್ಕಿರ್ತ ನೀನ ಇಷ್ಟ ನಂಗೆ.
ಚಹಾ ಕುಡಿಯೋಲ್ಲ ಅಂತ ನಾಟಕ ಹೇಳೋದು, ನಾನು ಚಾಲ ಖಾಲಿ ಮಾಡೋದು.
ನಾನು ಚಹಾ ಕುಡಿಯಾತಿಲ್ಲ, ನೀನು ಚಾದಾಗ ಎದ್ಕೊಂಡು ಬಿಸ್ಕಿಟ್ ಆಡ್ತೀನಿ ಅದನ್ನು.
ಮತ್ತು ಅದೇನಾದ್ ನಾನು ಚಹಾ ನೋಡಲ್ಲಿ ಎಲ್ಲ ಖಾಲಿ ಆತಿಲ್ಲ.
ಇರ್ಲಿ ಬಿಡ್ಲ, ಚಹಾ ಅದನ್ನ ಎದ್ಕೊಂಡು ತಿಂದ್ರೆ ಏನಾಗೋದೈತಿ?
ಹ್ಞೂ ಹೋಗಿ.
ನಂಗೆ ಬಿಸ್ಕಿಟ್ ಆಟ ಬೇಕು, ಹೊಟ್ಟೆ ಹಸಿರ್ತೈತಿ, ನಾನು ಚಹಾ ಕುಡಿಯಲ್ಲ. ಇಲ್ಲಿ ಅವಲಕ್ಕಿ ಮಾಡಿ ಕೊಟ್ಟನು, ಆದರೂ ಈಕಿಗೆ
ನಮ್ಮ ಅಮ್ಮ ಒಗ್ಗರಣೆ ಬೇಕು.
ಒಟ್ಟು ಅನ್ನ ನೋಡ್ಲು ಕೆಂಪು ಖಾರ ಹಾಕಿ ಅನ್ನ ಒಗ್ಗರಣೆ ಇಸ್ಕೊಡು ಅಂತ. ಈಕಿಗೆ ನಾ ಮತ್ತೆ ಎರಡು ಸಲ ಒಗ್ಗರಣೆ ಇಸ್ಕೊಡೋದು. ಒಟ್ಟು ಅನ್ನ ನೋಡ್ರೆ ಸಾಕು, ಅವಲಕ್ಕಿ ಬೇಡಾಕೈತಿ ಈಕಿಗೆ. ಮತ್ತು ಅನ್ನ ಹಚ್ಕೊಡೋದು, ಮತ್ತು ಈಕಿಗೆ ಖಾರ ಹಾಕಿ. ತಗೋರ ಅವಲಕ್ಕಿ ಅನ್ನ ಮಿಕ್ಸ್. ಊಟ ಮಾಡಿ ಅಡ್ಡಾಡ ಅಂತಂದ್ರೆ ಕೊಂತಾಳೆ ಚಂದ ನೋಡ. ಅದು ಚಲೋ ಅಂತ ಹಂಗಿತ್ತು ನೋಡು ಅದನ್ನು. ಅದನ್ನ ಎಷ್ಟು ಚಂದ ಹರಿದು ಹೋಗೋದಿಲ್ಲ ಅಂದ್ರೆ, ನಂದು ಎಂಥ ಚಂದ ಒಂದು ಅಂಗಿ ಟಿ ಶರ್ಟ್ ಇತ್ತು, ಅದು ಹರಿದು ಚಿಂದಾಪಿನ್ ಮಾಡ್ಲ ಅದನ್ನು. ಹೋಗ ಅಡ್ಡಾಡೋಕೆ ಹೋಗ, ಹೋಗೇ ಅಡ್ಡಾಡೋಕೆ ಹೋಗ ಹೋಗು.
ಮಾಲಾರ್ಪಣೆ. ಅವ ನಂಗೆ ಕಾಲು ನುಸಾತವ್.
ಅಡ್ಡಾಡಂದ್ರೆ ಕಾಲು ನುಸ್ತಾವು, ಅಡ್ಡಾಡ್ಲಂದ್ರೆ ಹೊಟ್ಟೆ ನುಸ್ತೈತಿ, ದೊಡ್ಡ ದಿನ ಐತಿ ಕೇಳು. ಹೋಗ. ಈಕೀಗ ಅಡ್ಡಾಡಂತಿದ್ದ ತಡ ಮಳಿ ಒಂದು ಬರಾಕೈತಿ.
ಅದು ನನ್ನ ಕಡೆ ಐತಿ, ನನ್ನ ಪಟ್ಟಿ.
ಏನ್ ನಿನ್ನ ಕಡೆ ನಮ್ಮ ಮನಿ ಏಟು ಉದ್ದ ಐತಿ. ಹಾಂ, ಇಲ್ಲಿಂದ ಅಲ್ಲಿ ಬಿಡ ಹೋಗೋ, ಹೋಗಿ ಬರ ಹೋಗ. ಒಂದು ಹತ್ತು ರೌಂಡ್ ಹಾಕಿ ಒಂದು ಕಿಲೋಮೀಟ್ರ್ ಹಾಕೈತಿ. ಹೋಗ ಹೋಗ ಹೋಗ. ಇಟ್ಟು ಉದ್ದ ಐತಿ ಮನಿ, ಇಟ್ಟು ಉದ್ದು ಮನಿ ಸಹ ಬೇಡ ನಿನಗ ಇದನ್ನ ಮಾಡ್ಕೊಳಕ, ವಾಕಿಂಗ್ ಮಾಡಾಕ. ಹ್ಞೂ ನಾ ಆಮ್ಲೆಟ್ ಮಾಡತ್ತನಂತ ನನ್ನ ಹೆಂಡ್ತಿ ಎಲ್ಲಿ ಹೋಗ್ತಾವ ಎಷ್ಟು ದೂರ ಐಕ್ ಒಟ್ಟು ತತ್ತಿ ತಿನ್ನೋಲ್ಲ ಅಂತ ನನಗೂ ತಿನ್ಬೇಡ ಅಂತಾಳ ಅಲ್ಲ. ಬರಕ ಮಾಡ್ಕೊಡಕ್ಕೆ
ನಾವು ಈಗ ಸದ್ಯ ಹೊರಗೆ ಹೋಗ್ತೀನಿ. ನೀವು ಮಾಡ್ಕೊಂಡು ನೀವು ತಿಂದ ಹಳ್ಳಿ ನೀರು ತೊಳೆದು ಇಟ್ಟ ಮೇಲೆ ನಾ ಒಳಗೆ ಬರೀ. ತೊಳವಾಕ ಮಾತ್ರ ನಂಗೆ ಆಗೋದಿಲ್ಲ, ನಂಗೆ ಮುಟ್ಟಂಗಿಲ್ಲ, ನಂಗೆ ಸ್ಮೆಲ್ ಆಗೋಲ್ಲ. ತಗೋರಿ.
ಒಟ್ಟು ಈಕಿ ತಿನ್ನಲ್ಲ ಅಂತ ನಾನ ಮಾಡ್ಕೋದು, ಇದನ್ನ ನಾನ ತೊಳೆಯೋದು, ಎಲ್ಲ ನಾನ ಮಾಡೋದು. ಒಂದು ತತ್ತಿ ತಿನ್ನಲ್ಲ ಅಂತ ಆಕಿ ಇಂತಾಕಿ ಏನು ಮಾಡ್ತಿ?
ಬಾಯ್ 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 ಬಾಯ್.
ಅಲ್ಲಿ ತಿನ್ನೋದರ ಇಲ್ಲ ಅಂತಿ, ಆ ವಿಡಿಯೋರೇ ಮಾಡ.
ನಾನು ಮೂಗ್ ಮುಚ್ಕೊಂಡು ಎಪ್ಪತ್ತಿಲ್ಲ.
ಅದು ಎಷ್ಟು ಚಂದ ಮೂಗು ಮುಚ್ಕೊಂಡ್ ಕೂತಾವ ನೋಡಿ. ವಿಡಿಯೋ ಮಾಡಾಕನು ಒಟ್ಟು ಮೂಗ್ ಮುಚ್ಚಿ ಮಾಡೋ ಅಂತದ ಒಟ್ಟು ಈಕಿಗೆ ತತ್ತಿ ಆಗೋಲ್ಲ. ಅದು ಎಂತ ಅದು ನಾವ ಮಾಡ್ಕೋದು ನಾವ ತಿನ್ನೋದು ಹೊಟ್ಟೆ ಹಸದ್ರ ಏನು ಮಾಡೋದ
ಚಲ್ ಬ್ಯಾಡ್ರ ಗ್ಯಾಸ್ ಕಟ್ಟಿ ಮೇಲೆ.
ನೋಡಲ್ಲ. ಗ್ಯಾಸ್ ಕಟ್ಟಿ ಮೇಲೆ ಚಲ್ಬೇಡ ಅಂತ ಮತ್ತೆ ತಗೋ ನೋಡು.
ಅಲ್ಲ ರೊಟ್ಟಿ ಚಪಾತಿ ಇದು ಮಾಡ್ತಿರ್ತಾನೆ.
ಹ್ಮ್ ಅದಕ್ಕೆ ಅಲ್ಲೇ ಚಲ್ತಾನ ನಾ ಬೇಕು ಬೇಕಂತ.
ಹೋಗಿ ಹೊರಗೆ ಹೋಗಿ ಹೊರಗೆ ಹೋಗಿ.
ಈಗ ತಿಂತಾಳಂತ ಮೂರು ಹಾಕಿನಿ, ಇದಟ್ಟು ತಿನ್ನೋಲ್ಲ.
ಅದಕ್ಕೆ ಅವ್ರು ಬ್ರೆಡ್ ಬೇಕನ್ನತ್ತೀರ.
ಬ್ರೆಡ್ ಇಲ್ಲ, ಬಿಸ್ಕೆಟ್ ತಿಂತಿ? ಬ್ರೆಡ್ ಇಲ್ಲ ನೋಡಿ, ಬಿಸ್ಕೆಟ್ ತಿಂತಿ ಹೇಳ್ಬೇಕಾರ
ಮತ್ತು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹಾಕೋಂಗಿಲ್ಲ.
ಹಾಕ್ತಲ್ಲ.
ತಿನ್ರಿ ನೀವು, ನಾನು ಮುಟ್ಟುವಂಗಿಲ್ಲ. Don't touch me.
ಏ ನಿನಕಿರೋದು ನಂಗೆ ಆಮ್ಲೆಟ್ ಇಷ್ಟ.
ಇನ್ನೊಮ್ಮೆ ಹೇಳ್ರಿ,
ನಿನಕಿರ್ತ
ಈ ಕಡೆ ನೋಡ್ರಿ.
ಆಮ್ಲೆಟ್ಕಿರ್ತ ನೀನ ಇಷ್ಟ ನಂಗೆ. ಹಾಂ ಒಳ್ಳೆ
ತಿಳುವಾತದ.
ತೆಗೋನ ಇರ್ತೈತೆ ಮತ್ತೆ.
ಅದ್ರ ಮೇಲೆ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಉದಿಸ್ಕೊ, ಟೇಸ್ಟ್ ಆಗ್ಬೋದು ನೋಡಿ.
ಹ್ಞೂ ತಗೋ, ಎಲ್ಲ ಗೊತ್ತೈತೆ ನಾನು ಹೆಂಡತಿಗೆ.
ಹಸಿ ಕೊಬ್ಬರಿ ಟೇಸ್ಟ್ ಇರ್ತೈತಲ್ಲ ಅದು.
ಏನು ಬೇಡ, ಅಷ್ಟೇ ಸಾಕ ನಮ್ಗೆ. ಹೊಟ್ಟೆ ಹಸೈತಿ, ತಿನ್ನಾಕಾರ ಸಾಕು ನಮ್ಗೆ. ಆಮ್ಲೆಟ್ ತಿನ್ನತ್ತ ನಾನ, ಆಕಿ ಹೋಗಿ ಎಷ್ಟು ದೂರ ನಿಂತಾವ ಬರಕ. ಆಕಿಗೆ ಒಟ್ಟ ಆಮ್ಲೆಟ್ ವಾಸ ಆಗೋತಂತ ಎಷ್ಟು ದೂರ ನಿಂತ ಅಂತಂದ್ರ ಒಂದು ನಾಲ್ಕು ಅಡಿ ಹೋಗಿ ನಿಂತಾಳ
ಪಟ್ ಪಟ್ ತಿಂದು.
ನೋಡ. ಒಟ್ಟ ಬರ್ವಾಳ ಆಕಿ ಒಳಗೆ, ಒಟ್ಟ ವಾಸ ತಗೊಂಡ್ರೆ ಬರ್ವಾಳು, ತಿನ್ನಂದ್ರ ತಿನ್ನುವಾಳು. ಹೋಗಿ ಅಲ್ಲಿ ನಿಂತಾಳ ಪೂರ ನೋಡು. ಬೀಸಾನ್ ಇಡಾಕಂತ ಬಂದು ಈಕಿದ್ ವಾಕಿಂಗ್ ಆಗೈತಿ. ಆ ಬೀಸಾನೂ ಆಗ್ಲಿಲ್ಲ, ಏನೂ ಇಲ್ಲ.
ಬಿಸಾಕ್ ನಾ
ಹ್ಮ್.